ಈ ಜಿಲ್ಲೆ ಬಗ್ಗೆ ನಿಮ್ಗೆ ಏನ್ ಪ್ರೀತಿ ಇದೆ? ಈ ಜಿಲ್ಲೆಯಲ್ಲಿ ಇವಾಗ ನಾವು ನಾಲ್ಕಕ್ಕೆ ನಾಲ್ಕು ಗೆದ್ದಿದ್ದೀವಿ ಅಂತ ಹೇಳಿ ನೀವು ಈ ಕೋಡ್ಗಳನ್ನು ಇಟ್ಕೊಂಡಿದ್ದೀರಲ್ಲ, ಈ ಜಿಲ್ಲೆಗೆ ನಿಮ್ ನಾಲ್ಕು ಜನ ಕೊಡುಗೆ ಏನು? ಸುಮ್ಮನೆ ಹೆಸರು ಬದಲಾವಣೆ ಮಾಡಿಬಿಟ್ಟ ತಕ್ಷಣ ನಮ್ಮ ಎಂ ಎಲ್ ಎ ಹೇಳ್ತಿದ್ರು, ಓ ನಾಳೆಯಿಂದ ಇದಕ್ಕೆಲ್ಲ ಬಂಗಾರದ ಬೆಲೆ ಬಂದ್ಬಿಡ್ತದೆ. ಅದು ಯಾವ ರೀತಿ ಬರುತ್ತೆ? ಯಾವ ರೀತಿ ನೀವು ಅಭಿವೃದ್ಧಿ ಆಗ್ಬಿಡ್ತದೆ, ಹೆಸರಿಂದ ಬದಲಾವಣೆ ಆಗ್ಬಿಟ್ರೆ ಅಂತ? ನಿಮ್ ತಲೆ ಏನಿದೆ? ನಿಮ್ ತಲೆ ಒಂದೇ ಇತ್ತು, ಆ ರಾಮನ ಹೆಸರು ಇರಬಾರ್ದಾಗಿತ್ತು. ಮಳೆ ಹೋಗಿದ್ರೆ ಸರಿಗೆ ನೀರು ಹೋಗಕ್ಕೆ ರಾಜಕಾಲುವೆಗಳೇ ಇಲ್ಲ, ಸ್ಟ್ರಾಂಗ್ ವಾಟರ್ ಡ್ರೈನ್ಗಳಿಲ್ಲ. ನೀವು ಬೆಂಗಳೂರನ್ನೇ ನೋಡ್ತಿಲ್ಲ, ಸುಮ್ಮನೆ ನೀವು ಹೆಸರಿಗೆ ಬ್ರಾಂಡ್ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು ಅಂತ. ನಮಗೂ ಅಧಿಕಾರ ಬರುತ್ತೆ. ಅಧಿಕಾರ ಬಂದಾಗ ಜಿಲ್ಲೆ ಜನ ಕೇಳ್ತೀವಿ. ಜಿಲ್ಲೆ ಜನ ಏನಾದ್ರೂ ಬೆಂಗಳೂರು ದಕ್ಷಿಣ ಇರಬೇಕು ಅಂದ್ರೆ ನಮ್ದೇ ತಕರಾರಿಲ್ಲ. ನಿನ್ನೆ ಮಾನ್ಯ ಉಪಮುಖ್ಯಮಂತ್ರಿಗಳು ಪ್ರೆಸ್ನಲ್ಲಿ ಹೇಳಿರೋದನ್ನ ಗಮನಿಸಿದ್ದೀನಿ. ನಿನ್ನೆ ನಡೆದಂಥ ಸಚಿವ ಸಂಪುಟದ ಸಭೆಯಲ್ಲಿ ರಾಮನಗರ ಜಿಲ್ಲೆಯ ಹೆಸರನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ಮರುನಾಮಕರಣ ಮಾಡಿದ್ದೀವಿ ಅಂತೇಳಿ ಅವರು ಹೇಳಿದ್ದಾರೆ. ಸೊ ಇದರ ಹಿಂದೆ ಇದಕ್ಕೆ ಕೇಂದ್ರ ಸರ್ಕಾರದ ಅನುಮತಿಯನ್ನು ಕೂಡ ಕೇಳಿದ್ರು ಅಂತ ನಮಗೆ ತಿಳಿದಿತ್ತು. ನಂತರ ಏನು ಕೇಂದ್ರ ಸರ್ಕಾರ ಏನು ಹೇಳಿದೆ ಅಂತ ನಮಗೆ ಗೊತ್ತಿಲ್ಲ. ಆದರೆ ನಿನ್ನೆ ಏನು ಭೂಕಂದಾಯ ಅಧಿನಿಯಮ ಹತ್ತೊಂಬತ್ತು ಅರವತ್ತ್ನಾಲ್ಕು ಕಲಂ ನಾಲ್ಕರಲ್ಲಿ ನಾವು ಇದಕ್ಕೆ ಸೂಪರ್ ಪವರ್ ಇತ್ತು, ನಾವು ಇದ್ರ ಬಗ್ಗೆ ತಗೊಂಡಿದ್ದೀವಿ ಕ್ರಮ ಅಂತೇಳಿ ಕ್ಯಾಬಿನೆಟ್ ನೋಟ್ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇವತ್ತೇನು ಬೆಂಗಳೂರು ದಕ್ಷಿಣ ಅಂತೇಳಿ ಹೆಸರಿಟ್ಕೊಂಡಿದ್ದಾರೆ, ಹೆಸರಿಡಲಿಕ್ಕೆ ಮರುನಾಮಕರಣ ಮಾಡಿದ್ದಾರೆ. ಸೊ ಇದರಿಂದ ಉಪಯೋಗ ಏನು ಅಂತೇಳಿ ಪಾಪ ಹೇಳ್ಬೇಕಲ್ವಾ ಜನಕ್ಕೆ, ನಮ್ಮ ಜಿಲ್ಲೆ ಜನಕ್ಕೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೆಸರು ಹೇಳಿದ್ಮೇಲೆ ಇಲ್ಲೆಲ್ಲ ಆಸ್ತಿ ಮೌಲ್ಯ ದುಪ್ಪಟ್ಟ ಆಗುತ್ತೆ ಅಂತ ಹೇಳಿದರು. ಪಾಪ ಕುಮಾರಸ್ವಾಮಿಯವರು ರಾಮನಗರ ಜಿಲ್ಲೆಗೆ ರಾಮನಗರ ಅಂತ ಹೆಸರಿಟ್ಬಿಟ್ರು. ಅವತ್ತೇ ಬೆಂಗಳೂರು ದಕ್ಷಿಣ ಅಂತ ಇಟ್ಟಿದ್ರೆ ನಮ್ಮ ಆಸ್ತಿ ಮೌಲ್ಯಗಳೆಲ್ಲ ದುಪ್ಪಟ್ಟ ಆಗಬೇಕಾಗಿತ್ತು ಇಷ್ಟೊತ್ತಿಗೆ ಅಂತ. ಸೊ ಇವತ್ತು ಹೆಸರಿಟ್ಟಿದ್ದಾರೆ. ಇವತ್ತು ಹೆಸರು ಇಟ್ಟ ಮೇಲೆ ನಾಳೆಯಿಂದ ದುಪ್ಪಟ್ಟ ಆಗಬೇಕಲ್ಲ, ಎಷ್ಟಾಗುತ್ತೆ? ನಾಲ್ಕು ಪಟ್ಟು ದುಪ್ಪಟ್ಟ ಆಗುತ್ತಾ ಅಥವಾ ಆರು ಪಟ್ಟು ಆಗುತ್ತಾ ಇಲ್ಲ ಹತ್ತು ಪಟ್ಟು ಆಗುತ್ತಾ ಅಂತ ಹೇಳ್ಬೇಕಲ್ವಾ? ಅಥವಾ ಇವರೇನಾದರೂ ಸರ್ಕಾರದಲ್ಲಿ ಎಸ್ ಆರ್ ಮೌಲ್ಯವನ್ನು ಏನು ಹೆಚ್ಚಿಗೆ ಮಾಡಿದಾರಾ? ಬೆಂಗಳೂರು ದಕ್ಷಿಣ ಅಂದಮೇಲೆ ಎಸ್ ಆರ್ ರೇಟ್ ಚೇಂಜ್ ಆಗಬೇಕಲ್ಲ, ಚೇಂಜ್ ಮಾಡಿದಾರಾ? ಅಥವಾ ಬುಕ್ ವ್ಯಾಲ್ಯೂ ಏನನ್ನ ಚೇಂಜ್ ಆಗಿದೆ ಪ್ರಾಪರ್ಟಿದು, ಏನಾದರೂ ಹೇಳ್ಬೇಕಲ್ಲ. ಸುಮ್ಮನೆ ಹೆಸರು ಬದಲಾವಣೆ ಮಾಡಿಬಿಟ್ಟ ತಕ್ಷಣ ಏನೋ ಇಲ್ಲೇನೋ ನಾವು ಈ ಸರ್ಕಾರದಲ್ಲಿ ಕೆಲಸ ಮಾಡಿದ್ದೀವಿ, ಏನೋ ಆಗೋಯ್ತು ಅಂತ ಅನ್ಕೊಂಡ್ರೆ ಈ ಅದರಿಂದ ಏನು ಸಾಧ್ಯ? ನಮ್ಮ ಜಿಲ್ಲೆ ಜನಕ್ಕೆ ಹೇಳಿ ದಯಮಾಡಿ. ಅದನ್ನು ಬಿಟ್ಟು ಬರೇ ಹೆಸರು ಬದಲಾವಣೆ ಮಾಡೋದು, ಇನ್ನೂ ಭಾಳಷ್ಟು ಕೆಲಸ ನೀವು ಮಾಡ್ಬೋದಾಗಿತ್ತು. ಇವತ್ತು ರೀ ಬೆಂಗಳೂರು ಗ್ರಾಮಾಂತರ ಅವಿಭಾಜ್ಯ ರಾಮನಗರ ಆದಮೇಲೆ ಕುಮಾರಸ್ವಾಮಿಯವರು ಮತ್ತು ಎಚ್ ಡಿ ರೇವಣ್ಣವರು ಒಂದಷ್ಟು ಗೌರ್ಮೆಂಟ್ ಬಿಲ್ಡಿಂಗ್ಗಳಿಗೆ ಕಾಯಕಲ್ಪ ಕಟ್ಕೊ ಕಟ್ಕೊಟ್ಟಿದ್ದು, ಆ ಕಟ್ಟಡಗಳನ್ನ ಕಟ್ಟಿದ್ದು ಬಿಟ್ಟರೆ ಇವತ್ತವರೆಗೂ ಹೊಸ ಕಟ್ಟಡ ನೀವೇನು ಮಾಡೋಕ್ಕೆ ಆಗಿಲ್ಲ. ಎರಡು ವರ್ಷ ಆಯ್ತು ಸರ್ಕಾರ ಬಂದು. ಇವತ್ತು ಲೈನ್ ಡಿಪಾರ್ಟ್ ಮೂವತ್ತು ಮೂವತ್ತೈದು ಇಲಾಖೆ ಬಾಡಿಗೆ ಕಟ್ಟಡದಲ್ಲಿದ್ದಾರೆ. ಮಾತು ನೋಡಿದ್ದೀರಾ? ನಿಮ್ಮ ಗಮನಕ್ಕಿದೆಯಾ? ಅವ್ರಿಗೇನಾದ್ರು ಸ್ವಂತ ಕಟ್ಟಡಗಳು ಕಟ್ಕೊಟ್ಟಿದ್ದೀರಾ ನೀವು? ಜಾಗ ಕೊಟ್ಟಿದ್ದೀರಾ? ಪ್ರೈವೇಟ್ ಪ್ರೈವೇಟ್ನಲ್ಲಿ ಬಾಡಿಗೆಗಳಲ್ಲಿ ಇದ್ದಾರೆ. ಇವತ್ತು ರಾಮನಗರ ಹೆಡ್ ಕ್ವಾರ್ಟ್ರಲ್ಲಿ ಸಬ್ ರಿಜಿಸ್ಟರು ಪ್ರೈವೇಟ್ನಲ್ಲಿ ಕೂತಿದ್ದಾರೆ, ತಿರ್ಗಾ ಕಂದಾಯ ಭವನಕ್ಕೆ ಬಾಡಿಗೆಗೆ ಬಂದಿದ್ದಾರೆ. ಎಷ್ಟು ಇಲಾಖೆಗೆ ಇವತ್ತು ಸ್ವಂತ ಕಟ್ಟಡ ಇಲ್ಲ. ಯಾವ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಯಾರು ಡಿಸ್ಟಿಕ್ ಹೆಡ್ ಕ್ವಾರ್ಟರ್ನಲ್ಲಿ ಉಳಿತಾ ಇದ್ದಾರೆ? ಪಾಪ ಅವ್ರು ಉಳಿಯೋಕ್ಕೆ ಅವ್ರ ಕ್ವಾರ್ಟರ್ಸ್ ಇರ್ಬೇಕಲ್ಲ, ಕ್ವಾರ್ಟರ್ಸ್ ಇದೆಯಾ? ಎಲ್ಲಿ ಹೋಗ್ತಾ ಇದ್ದೀರಾ ನೀವು? ಏನು ಮಾಡ್ತಾ ಇದ್ದೀರಾ? ಈ ಜಿಲ್ಲೆ ಬಗ್ಗೆ ನಿಮ್ಗೇನು ಪ್ರೀತಿ ಇದೆ? ಈ ಜಿಲ್ಲೆಯಲ್ಲಿ ಇವಾಗ ನಾವು ನಾಲ್ಕಕ್ಕೆ ನಾಲ್ಕು ಗೆದ್ದಿದ್ದೀವಿ ಅಂತೇಳಿ ನೀವು ಈ ಕೋಡ್ಗಳನ್ನ ಇಟ್ಕೊಂಡಿದ್ದೀರಲ್ಲ, ಈ ಜಿಲ್ಲೆಗೆ ನೀವು ನಾಲ್ಕು ಜನ ಕೊಡುಗೆ ಏನು? ಸುಮ್ಮನೆ ಹೆಸರು ಬದಲಾವಣೆ ಮಾಡಿಬಿಟ್ಟ ತಕ್ಷಣ ಅದೇ ನಮ್ಮ ಎಮ್ ಎಲ್ ಎನು ಹೇಳ್ತಿದ್ರು, ಓ ನಾಳೆಯಿಂದ ಇದಕ್ಕೆಲ್ಲ ಬಂಗಾರದ ಬೆಲೆ ಬಂದ್ಬಿಡ್ತದೆ. ಅದು ಯಾವ ರೀತಿ ಬರುತ್ತೆ? ಈಗ ಯಾರಾದರೂ ಇನ್ವೆಸ್ಟರ್ ಬರೋರು, ರಾಮನಗರ ಎಲ್ಲಿದೆ, ಬೆಂಗಳೂರಿಂದ ಎಷ್ಟು ಕಿಲೋಮೀಟರ್ ಇದೆ, ಅವ್ರ ಫಿಂಗರ್ ಟಿಪ್ಸಲ್ಲಿ ಇರುತ್ತೆ. ಅವ್ರು ಗೂಗಲ್ ಹಾಕೊಂಡು ನೋಡ್ತಾನೆ, ಅಲ್ಲಿ ವ್ಯಾಲ್ಯೂ ಎಷ್ಟಿದೆ, ಎಲ್ಲ ಆ್ಯಪ್ಗಳಿದೆ ರೀ. ಇವತ್ತು ಬೆಂಗಳೂರು ದಕ್ಷಿಣ ಅಂದ ತಕ್ಷಣ ಬೆಂಗಳೂರು ಬೆಂಗಳೂರು ಅರ್ಧನ ತಂದು ಸೇರಿಸ್ಬಿಟ್ಟಿದ್ದೀರಾ ರಾಮನಗರಕ್ಕೆ ನೀವು. ಬೆಂಗಳೂರಿಂದ ಅರ್ಧ ಏನಾದರೂ ತಂದು ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಅರ್ಬನ್ ಅರ್ಬನೈಸೇಷನ್ ಆಗಿರ್ತಕ್ಕಂಥ ಟೌನ್ನ ಸಿಟಿನ ನೀವೇನಾನ ಬೆಂಗಳೂರು ದಕ್ಷಿಣಕ್ಕೆ ಸೇರಿಸ್ಬಿಟ್ಟು ರಾಮನಗರ ಬೆಂಗಳೂರು ದಕ್ಷಿಣ ಆಗಿದೆ ಇವತ್ತಂತ ಹೇಳಿದ್ರೆ ಜಿಯೋಗ್ರಫಿಕಲಿ ಏನು ಚೇಂಜಸ್ ಇಲ್ಲ. ಯಾವ ರೀತಿ ನೀವು ಅಭಿವೃದ್ಧಿ ಆಗೋಗ್ಬಿಡ್ತದೆ ಹೆಸರಿಂದ ಬದಲಾವಣೆ ಆಗ್ಬಿಟ್ರೆ ಅಂತ? ನಿಮ್ಮ ತಲೆಯಲ್ಲಿ ಏನಿದೆ? ನಿಮ್ಮ ತಲೆಯಲ್ಲಿ ಒಂದೇ ಇತ್ತು, ಆ ರಾಮನ ಹೆಸರು ಇರಬಾರ್ದಾಗಿತ್ತು. ಅದರಿಂದ ನೀವು ಬೆಂಗಳೂರು ದಕ್ಷಿಣ ಅಂತೇಳಿ congress ನವರು ಕೊಟ್ಕೊಂಡಿದ್ದೀರಿ. ನಿಮ್ಮ ಪ್ರತಿಷ್ಠೆ, ನಿಮ್ಮ ಒಣ ಪ್ರತಿಷ್ಠೆಯಿಂದ ಏನು ಏನು ಅಭಿವೃದ್ಧಿ ಸಾಧ್ಯ, ಏನು ಬದಲಾವಣೆ ಸಾಧ್ಯ ಹೇಳಿ? ಇವತ್ತು ನಾನು ಆ್ಯಸ್ ಎ ಇನ್ವೆಸ್ಟರು ಹೈದ್ರಾಬಾದ್ಗೆ ಹೋಗ್ತೀನಿ ಅಂದ್ಕೊಳ್ಳಿ. ಹೈದ್ರಾಬಾದಲ್ಲಿ ನನಗೆ ಮಾಹಿತಿ ಇನ್ಫಾರ್ಮೇಷನ್ ಹೆಂಗೆ? ಥ್ರೂ ಆ್ಯಪ್ಗಳು ಇದೆ, ದಿಶಾಂಕ ಹಾಕ್ತೀನಿ, ಅಲ್ಲಿ ಪ್ರಾಪರ್ಟಿ ವ್ಯಾಲ್ಯೂ ಎಷ್ಟಿದೆ, ಎಸ್ ಆರ್ ವ್ಯಾಲ್ಯೂ ಎಷ್ಟಿದೆ, ಡೆವಲಪ್ಮೆಂಟ್ ಏನಿದೆ, ಅಲ್ಲಿನ ಸಿ ಡಿ ಪಿ ಏನಿದೆ, ಅದು ಯಾವ ಝೋನಲ್ಲಿದೆ, ಅದೆಲ್ಲ ನನ್ನ ಫಿಂಗರ್ ಟಿಪ್ಸಲ್ಲಿದೆ ರೀ. ಬೆಂಗಳೂರು ದಕ್ಷಿಣ ಅಂದ ತಕ್ಷಣ ಇವತ್ತು ಏನೋ ಬದಲಾವಣೆ ಆಗೋಗ್ತದೆ, ಯಾರೋ ಹುಡ್ಕೊಂಬಂದ್ಬಿಡ್ತಾರೆ ಅಂತ. ಯಾರು ಹುಡ್ಕೊಂಬರ್ತಾವ್ರು? ಬೆಂಗ್ ಇವತ್ತು ಬೆಂಗಳೂರನ್ನೇ ಹುಡುಕೊ ಬರ್ತಾ ಇಲ್ಲ ಯಾರು ಇನ್ವೆಸ್ಟರ್ಗಳು, ಬೆಂಗಳೂರನ್ನೇ ಹುಡುಕೊ ಬರ್ತಾ ಇಲ್ಲ ರೀ. ಯಾಕೆ ಹುಡುಕೊ ಬರ್ತಾ ಇಲ್ಲ ಅಂದ್ರೆ ಬೆಂಗಳೂರಿನಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಮಳೆ ಹುಯ್ದ್ರೆ ಸರಿಗೆ ನೀರು ಹೋಗೋಕ್ಕೆ ರಾಜಕಾಲುವೆಗಳೇ ಇಲ್ಲ, ಸ್ಟ್ರಾಮ್ ವಾಟರ್ ಡ್ರೈನ್ಗಳಿಲ್ಲ. ಇಡೀ ಬೆಂಗಳೂರಾದ ಬೆಂಗಳೂರೆಲ್ಲ ಗುಂಡಿ ಬಿದ್ಕೂತಿದೆ. ಎಲ್ಲಂದ್ರಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ. ಒಂದೊಂದು ಕಡೆ ಮೂರು ಅವರು ನಾಲ್ಕು ಅವರು ಟ್ರಾಫಿಕ್ ಜಾಮ್ ಆಗುತ್ತೆ. ಒಂದ್ ಕಡೆಯಿಂದ ಒಂದ್ ಕಡೆಗೆ ಹೋಗ್ಬೇಕಾದ್ರೆ ಕನಿಷ್ಠ ಐದು ಗಂಟೆ, ಆರು ಗಂಟೆ, ಏಳು ಗಂಟೆ ಸಮಯ ಹಿಡಿಯುತ್ತೆ. ಇಷ್ಟೆಲ್ಲ ಅವಾಂತರ ಇರಬೇಕಾದ್ರೆ ನೀವು ಬೆಂಗಳೂರನ್ನೇ ನೋಡ್ತಿಲ್ಲ. ಸುಮ್ಮನೆ ನೀವು ಹೆಸರಿಗೆ ಬ್ರ್ಯಾಂಡ್ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು ಅಂತ. ಏನಕ್ಕೆ ಬ್ರ್ಯಾಂಡ್ ಆಗಿದೆ ಅಂದ್ರೆ ಈ ಥರ ನೀರು ತುಂಬಿಕೊಂಡಿರೋದಕ್ಕೆ, ಗಾರ್ಬೇಜ್ ತುಂಬಿಕೊಂಡಿರೋದಕ್ಕೆ, ಟ್ರಾಫಿಕ್ ಜಾಮ್ ಆಗೋದಕ್ಕೆ, ಗುಂಡಿ ಬಿದ್ದಿರೋದಕ್ಕೆ, ಇದಕ್ಕೆ ಬ್ರ್ಯಾಂಡ್ ಆಗಿದೆ. ಇದರಿಂದ ಅನು ಅನುಕೂಲ ಅಂತೂ ಏನೂ ಇಲ್ಲ. ಕುಮಾರಸ್ವಾಮಿ ಅವ್ರು ಹೇಳ್ದಂಗೆ ನಮಗೂ ಅಧಿಕಾರ ಬರುತ್ತೆ. ಅಧಿಕಾರ ಬಂದಾಗ ಜಿಲ್ಲೆ ಜನನ ಕೇಳ್ತೀವಿ. ಜಿಲ್ಲೆ ಜನ ಏನಾದರೂ ಬೆಂಗಳೂರು ದಕ್ಷಿಣ ಇರಬೇಕು ಅಂದರೆ ನಮ್ದೇನು ತಕರಾರಿಲ್ಲ. ಆದರೆ ಆ ರಾಮನಗರ ಅನ್ನೋ ಹೆಸರಿಂದ ನಿಮ್ಗೇನೋ ಅಪಾಯ ಅಂತೇಳಿ ಈ ಜಿಲ್ಲೆಗೆ ಆ ರಾಮನಗರ ರಾಮನ ಹೆಸರನ್ನ ತೆಗ್ದಿದ್ದೀರಿ ಅಂದರೆ ತಿರ್ಗಾ ಮತ್ತೆ ಹೆಸರು ಈ ಜಿಲ್ಲೆ ಜನ ಕೊಡ್ತಾರೆ.
News forty two Kannada.